ಕೋಲಾರ ಮಹಿಳೆ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಒಂದು ಕರೆ ಬಂದಿದೆ. ಅಂದರೆ ಅಂಗನವಾಡಿ ಕಾರ್ಯಕರ್ತೆಯಾಗಿ, ಅಂಗನವಾಡಿ ಸಹಾಯಕಿಯಾಗಿ ತುಂಬಾ ಓಪನಿಂಗ್ಸ್ ಅನ್ನೋದು ಇದೆ. ತುಂಬ ಜನಕ್ಕೆ ಇರತ್ತೆ, 10th ಮತ್ತು PUC pass ಆಗಿರ್ತಾರೆ, ಅವ್ರಿಗೆ ಪಾಪ ವೇಕೆನ್ಸಿ, ಜಾಬ್ ವೇಕೆನ್ಸಿ ಗೊತ್ತಿರಲ್ಲ. ಸೊ ಯಾರ್ಯಾರು ಪಾಸ್ ಆಗಿದ್ದಾರೆ 10th ಮತ್ತು PUC, ಯಾರು ಕೆಲಸ ಹುಡುಕ್ತಿರ್ತಾರೆ ಅಂಥವ್ರಿಗೆ ದಯವಿಟ್ಟು ಈ ವಿಡಿಯೋವನ್ನು ಶೇರ್ ಮಾಡಿ, ಸೊ that ಅವ್ರಿಗೂ ಒಂದು ಸ್ವಲ್ಪ ಹೆಲ್ಪ್ ಅನ್ನೋದು ಆಗಲಿ. ಸೊ ಓಕೆನಾ, ಇದು ಗೌರ್ಮೆಂಟ್ ಜಾಬ್ ಆಗಿರೋದ್ರಿಂದ ಒಳ್ಳೆ ಸ್ಯಾಲ್ರಿನೂ ಸಿಗತ್ತೆ. ಸೊ ಇದು ಬಗ್ಗೆ ನಾನು ಇವತ್ತು ಡೀಟೇಲ್ ಆಗಿ ಮಾತಾಡ್ತೀನಿ. ಯಾವುದಪ್ಪ ಅಂದರೆ ಅಂಗನವಾಡಿ ಕಾರ್ಯಕರ್ತೆ ಆಗಿರ್ಬೇಕಂದ್ರೆ ಏನು ಎಲಿಜಿಬಿಲಿಟಿ, ಮತ್ತು ಇಲ್ಲ ಅಂಗನವಾಡಿ ಸಹಾಯಕಿ ಆಗಿರಬೇಕು ಅಂದರೆ ಏನು ಎಲಿಜಿಬಿಲಿಟಿ ಇರಬೇಕು, ಮತ್ತು ಹೇಗೆ ಅಪ್ಲೈ ಮಾಡೋದು, ಏನೇನು ಡಾಕ್ಯುಮೆಂಟ್ಸ್ ಕೊಡಬೇಕು ಅನ್ನೋದು ಕಂಪ್ಲೀಟ್ ಮಾಹಿತಿ ನಾನು ಈ ವಿಡಿಯೋವಲ್ಲಿ ಹೇಳ್ತೀನಿ, ಓಕೆನಾ? ಸೊ ನಿಮಗೆ ಈ ವಿಡಿಯೋ ಇಷ್ಟವಾದರೆ ಒಂದು ಪುಟ್ಟ ಲೈಕು ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. So hello guys, welcome back to my YouTube channel. ವೀಕ್ಷಕರೇ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ನಮ್ಮ ವಿಡಿಯೋ ಒಂದನ್ನು ಸ್ಟಾರ್ಟ್ ಮಾಡೋಣ. ಸೊ ನಿಮಗೆ ಅರ್ಥ ಬೇಕಾದರೆ ಕಂಪ್ಲೀಟಾಗಿ ಫಸ್ಟಿಂದ ಲಾಸ್ಟ್ ತನಕ ನೋಡಿ, ಸೊ that ನಿಮಗೆ ಅರ್ಥ ಆಗುತ್ತೆ ಹೇಗೆ ಅಪ್ಲೈ ಮಾಡಬೇಕು ಏನು ಅಂತ. ಮತ್ತು ನಿಮಗೆ ಇಷ್ಟ ಆದವ್ರಿಗೆ ನೀವು ಹೆಲ್ಪ್ ಮಾಡಬೇಕು ಅನ್ನೋದಿದ್ರೆ, ನಿಮಗೆ ಗೊತ್ತಿರೋರು ಯಾರು PUC pass ಆಗಿದ್ದಾರೆ, SLC pass ಆಗಿದ್ದಾರೆ, ಅಂಥವ್ರು ಕೆಲಸ ಹುಡುಕ್ತಾರೆ ಅಂದರೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಒಂದೊಳ್ಳೆ ಅವಕಾಶ ಅವ್ರುಗಳಿಗೆ. ಇಷ್ಟೊಂದು ವೇಕೆನ್ಸಿ ಅಂದರೆ 456 ವೇಕೆನ್ಸಿಗಳಿದೆ. ಸೊ ಹಾಗಾಗಿ ನಾನು ಇದ್ರ ಬಗ್ಗೆ ಕಂಪ್ಲೀಟಾಗಿ ಮಾಹಿತಿ ಕೊಡ್ತೀನಿ. ಕಂಪ್ಲೀಟಾಗಿ ವಿಡಿಯೋ ನೋಡಿ ಮತ್ತು ಒಂದು ಲೈಕು ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಓಕೆ, ಬನ್ನಿ ಸ್ಟಾರ್ಟ್ ಮಾಡಿಬಿಡೋಣ. ಯಾವ ಪೋಸ್ಟ್ಗೆ ಕಾಲ್ ಮಾಡಿದ್ದಾರೆ ಅಂದರೆ ಅಂಗನವಾಡಿಯಲ್ಲಿ ಟೀಚರ್ ಆಗಿ ಅಥವಾ ಹೆಲ್ಪರ್ ಆಗಿ, ಸಹಾಯಕಿಯಾಗಿ ನೀವು ಅಪ್ಲೈ ಮಾಡ್ಬೋದು. ಎಷ್ಟು ವೇಕೆನ್ಸಿ ಇದೆಯಪ್ಪ ಅಂದರೆ 456 ವೇಕೆನ್ಸಿಗಳಿದೆ. ಸೊ ಅದರಲ್ಲಿ ಎಷ್ಟೆಷ್ಟು ಡಿವಿಷನ್ ಅಂತ ನಾನು ಮುಂದೆ ಹೇಳ್ತೀನಿ. ಲೊಕೇಶನ್ ಯಾವ್ದ್ಯಾವುದು ಅಂದರೆ ಹೇಳ್ತೀನಿ ನೋಡಿ. ಕೋಲಾರ ಮತ್ತು ದಕ್ಷಿಣ ಕನ್ನಡ, ಇದು ಯಾವ್ಯಾವ ಭಾಗ ಅಂತ ಹೇಳ್ತಾ ಇದ್ದೀನಿ. ಕೋಲಾರ ಮತ್ತು ಬೆಳ್ತಂಗಡಿ ಮತ್ತು ಬಂಟವಾಳ, ಮಂಗಳೂರು, ಪುತ್ತೂರು ಮತ್ತು ಸುಳ್ಯ ಮತ್ತು ವಿಠಲ ಅಂತ ಇಷ್ಟು ಜಾಗದಲ್ಲಿ ಓಪನಿಂಗ್ಸ್ ಅನ್ನೋದು ಇದೆ, ಓಕೆನಾ? ವೆಬ್ಸೈಟ್ ಬಂದು HTTPS ಅಂತ ಹಾಕಬೇಕು. ಸೊ ನೀವು ಆನ್ಲೈನ್ ಅಪ್ಲೈ ಮಾಡಬೇಕಾಗಿರೋದ್ರಿಂದ ವೆಬ್ಸೈಟ್ ಅನ್ನೋದು ತುಂಬ ಇಂಪಾರ್ಟೆಂಟ್. ಸೊ ವೆಬ್ಸೈಟ್ ಏನಂದರೆ HTTPS ಅಂತ ಹಾಕಿ KARNEMAKA Karnataka ನೇಮಕ 1 ಅಂತ ಹಾಕಿ .karnataka.nic.in ಅಂತ ಇಲ್ಲಿ ಹಾಕಿದ್ದೀನಿ ನೋಡಿ. ಸೊ ಈ ವೆಬ್ಸೈಟಿಗೆ ಹಾಕಿ ಹೋಗಿ ಕ್ಲಿಕ್ ಮಾಡಿದ್ರೆ ಗೂಗಲಲ್ಲಿ ನಿಮಗೆ ಒಂದು ಅಪ್ಲಿಕೇಶನ್ ಫಾರ್ಮ್ ಅನ್ನೋದು ಬರುತ್ತೆ. ಸೊ ಅದೆಲ್ಲ ಫಾರ್ಮ್ ಎಲ್ಲ ಫಿಲ್ ಮಾಡಿ ನೀವು ಡಾಕ್ಯುಮೆಂಟ್ಸ್ ಎಲ್ಲ ಸಬ್ಮಿಟ್ ಮಾಡಿದ್ರೆ ನಿಮ್ಮದು ಅಪ್ಲಿಕೇಶನ್ ಏನಿರುತ್ತೆ ಅಲ್ಲಿ ಹೋಗಿ ತೋರಿಸುತ್ತೆ, ಓಕೆನಾ? ಸೊ ನಿಮಗೆ ಎಲ್ಲ ಸೆಲೆಕ್ಷನ್ ಪ್ರೋಸೆಸ್ಸು, ಅಪ್ಲಿಕೇಶನ್ ಅಪ್ಲೈ ಮಾಡಾದ್ಮೇಲೆ ಸೆಲೆಕ್ಷನ್ ಪ್ರೋಸೆಸ್ ಎಲ್ಲ ನೆಕ್ಸ್ಟ್ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಸೊ ಇದು ಯಾವಾಗಪ್ಪ ಸ್ಟಾರ್ಟ್ ಆಗಿದೆ ಅಂತ ಅಂದರೆ 2 September 2025 start ಆಗಿದೆ. ಅಪ್ಲಿಕೇಶನ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಇದು ಒಂದು ತಿಂಗಳು ಇರೋದ್ರಿಂದ ನೆಕ್ಸ್ಟ್ ತಿಂಗಳು 10ನೇ ತಾರೀಕು last date. So 10th October 2025 last date. So ಅಷ್ಟರ ಒಳಗಡೆ ನೀವು ಅಪ್ಲೈ ಮಾಡಿಬಿಡಿ, ಓಕೆನಾ? ಇದರಲ್ಲಿ ಏಜ್ ಅನ್ನೋದು ಬಂದಿದೆ. ಸೊ ಏಜ್ ಏನಪ್ಪ ಲಿಮಿಟು ಅಂತಂದರೆ 19 ಇಯರ್ಸಿಂದ 35 ಇಯರ್ಸ್ ತನಕ Age limit, ಓಕೆನಾ? ಸೊ ನೀವು ಟೀಚರ್ ಆಗಬೇಕಾ, ಇಲ್ಲ ಹೆಲ್ಪರ್ ಆಗಬೇಕಾ, ಸಹಾಯಕಿ ಆಗಬೇಕಾ, ಶಿಕ್ಷಕಿ ಆಗಬೇಕಾ? ಸೊ ನೀವು 19 ವರ್ಷದಿಂದ 35 ವರ್ಷ ತನಕ ನೀವು ಕೆಲಸ ಮಾಡ್ಬೋದು, ಓಕೆನಾ? ಆ ಏಜ್ ಅವರು ಅಪ್ಲೈ ಮಾಡ್ಬೋದು. ಇನ್ನೂ ಜಾಸ್ತಿ ಕೆಲಸ ಮಾಡ್ಕೊಂಡು ಹೋಗ್ಬೋದು, ಬಟ್ ಆ ಏಜ್ ಅವ್ರು ಮಾತ್ರ ಇದನ್ನು ಅಪ್ಲೈ ಮಾಡಬೇಕಾಗಿರೋದು, ಓಕೆನಾ? ಸೊ ಎಲಿಜಿಬಿಲಿಟಿ ಏನು ಅಂತಂದರೆ 10th ಮತ್ತು PUC pass ಆಗಿರೋರ್ಗೆ ಇದು ಎಲಿಜಿಬಿಲಿಟಿ ಅನ್ನೋದು ಇರುತ್ತೆ. ಇದರಲ್ಲೇನಾದರೂ ಅಪ್ಲಿಕೇಶನಲ್ಲಿ ನಿಮ್ಗೇನಾದರೂ ಫೀಸ್ ಏನಾದರೂ ಇದೆಯಾ ಅಂದರೆ ಇಲ್ಲ, ಎಂಥ ಫೀಸು ಇಲ್ಲ, ಫ್ರೀಯಾಗಿ ನಿಮಗೆ ಅಪ್ಲಿಕೇಶನ್ನ ಅಪ್ಲೈ ಮಾಡ್ಬೋದು, ಓಕೆನಾ? ಯಾವ ಥರ ಅಪ್ಲಿಕೇಶನ್ ಫೀನೂ ಇಲ್ಲ. ಸೆಲೆಕ್ಷನ್ ಪ್ರೋಸೆಸ್ ಏನಂತ ಅಂದರೆ ನೀವು ಓದಿರೋದು ಯಾವ ಥರ ಓದಿದ್ದೀರಾ, ನಿಮ್ಗೆ ಎಷ್ಟು ಬಂದಿದೆ ಕ್ಲಾಸಲ್ಲಿ, ಎಷ್ಟು ಪರ್ಸೆಂಟೇಜ್ ಇದೆ, 55% ಅಬೋವ್ ಇದ್ದರೆ ಅವರು ಟೀಚರು ತಗೋತಾರೆ. ಅಥವಾ ಸಹಾಯಕಿ ಆಗಬೇಕಾದ್ರೆ 10th standard pass ಆಗಿರಬೇಕು, ಸೊ ಅದಕ್ಕೆ ತಗೋತಾರೆ, ಓಕೆನಾ? ಸೊ ಅದು ಮೆರಿಟ್ ಬೇಸಿಸ್ ಮೇಲೆ ಹೋಗುತ್ತೆ. ಮತ್ತು ಇವಾಗ ವೇಕೆನ್ಸಿ ಎಷ್ಟೆಷ್ಟಿದೆಯಪ್ಪ ಅಂತ ನೋಡೋದಿದ್ರೆ, ವೇಕೆನ್ಸಿ ನೋಡಿ, ಅಂಗನವಾಡಿ ಕಾರ್ಯಕರ್ತೆಯಾಗಿ ಅಂದರೆ ನೀವು ಟೀಚರ್ ಆಗಿ ಹೋಗಬೇಕು ಅಂದರೆ 78 ವೇಕೆನ್ಸಿ ಅನ್ನೋದು ಇದೆ, 78 ವೇಕೆನ್ಸಿಗಳಿದೆ, ಆಯಿತಾ? ಸೊ ಹಾಗಾಗಿ 78 ಟೀಚರ್ನ ಅವರು ಸೆಲೆಕ್ಟ್ ಮಾಡ್ತಾರೆ. ಅಂದರೆ ನಾನು ಹೇಳಿದ್ನಲ್ಲ ಅಷ್ಟು ಲೊಕೇಶನ್ಸು, ಆ ಲೊಕೇಶನ್ಸಲ್ಲಿ ಸೆಲೆಕ್ಟ್ ಮಾಡ್ತಾರೆ ಅದು, ಆಯಿತಾ? ಮತ್ತು ಅಂಗನವಾಡಿ ಸಹಾಯಕಿ ಆಗಬೇಕು ಅಂತಂದರೆ 378 ವೇಕೆನ್ಸಿ ಇದೆ. ಸೊ ಅದು ಏನಾದರೂ ನೀವು ಹೆಲ್ಪರ್ ಆಗಿ ವರ್ಕ್ ಮಾಡಬೇಕಾದ್ರೆ 378 ವೇಕೆನ್ಸಿಗಳು ಇದೆ, ಓಕೆನಾ? ಅಂಗನವಾಡಿ ಕಾರ್ಯಕರ್ತೆ ಆಗಬೇಕು ಅಂದರೆ ಏನು ಎಲಿಜಿಬಿಲಿಟಿ ಅಂದರೆ ಸೆಕೆಂಡ್ PUC pass ಆಗಿರಬೇಕು, ಓಕೆನಾ? ಮತ್ತು ನೀವು ಅಂಗನವಾಡಿ ಕಾರ್ಯಕರ್ತೆಯಾಗಿ ಮಾಡಬೇಕಂದ್ರೆ ಅದು ಸೆಕೆಂಡ್ PUC ಆಗಿರಬೇಕು, ಅಥವಾ ಅಂಗನವಾಡಿ ಸಹಾಯಕಿಯಾಗಿ ನೀವು ವರ್ಕ್ ಮಾಡಬೇಕು ಅಂತ ಇದ್ದರೆ ನೀವು 10th standard pass ಆಗಿರಬೇಕು. ಬಟ್ ಏನಂದರೆ ಫಸ್ಟು ಮತ್ತು ಸೆಕೆಂಡ್ ಲ್ಯಾಂಗ್ವೇಜು ಕನ್ನಡನೇ ಆಗಿರಬೇಕು, ಆಯಿತಾ? ಯಾವುದಕ್ಕೆ ಸಹಾಯಕಿ ಆಗಬೇಕಂದ್ರೆ, ಹೆಲ್ಪರ್ ಆಗಬೇಕಾದ್ರೆ ಕನ್ನಡ ಫಸ್ಟು ಅಥವಾ ಸೆಕೆಂಡ್ ಲ್ಯಾಂಗ್ವೇಜಲ್ಲೇ ನೀವು 10th standard pass ಆಗಿರಬೇಕು, ಓಕೆ. ಸೊ ಇವಾಗ ಅಂಗನವಾಡಿ ಸಹಾಯಕಿ ಇಷ್ಟ ಆಗಿರಬೇಕು ಅಂತ ನಾನು ಹೇಳಿದ್ದೀನಿ. ಇದೇನಂದರೆ ಲೇಡೀಸಿಗೆ ಮಾತ್ರ, ಓಕೆ, ಓನ್ಲಿ ಫಾರ್ ಲೇಡೀಸು. ಮತ್ತು ಆ ಲೇಡಿ ಲೋಕಲೈಟ್ ಆಗಿರಬೇಕು, ಅಂದರೆ ಆ ಈ ಅಂಗನವಾಡಿ ಸರೌಂಡಿಂಗಲ್ಲೇ ಯಾರೋ ಆಗಿರಬೇಕು, ಆಯಿತಾ? ಎಲ್ಲಿಂದನೋ ಎಲ್ಲೋ ಕೆಲಸ ಮಾಡೋಕ್ಕಾಗಲ್ಲ ಇದು. ಸೊ ನೀವು ಲೋಕಲೈಟ್ ಆಗಿದ್ದರೆ ನೀವು ಹಾಯಾಗಿ ಇದನ್ನು ಅಪ್ಲಿಕೇಶನ್ ಫಾರ್ಮ್ನ ಫಿಲ್ ಮಾಡಿ. ನಾನು ಯಾವ್ಯಾವ ಲೊಕೇಶನ್ ಹೇಳಿದ್ದೀನಲ್ಲ ಅಂಥವ್ರಿಗೆ ದಯವಿಟ್ಟು ಈ ವಿಡಿಯೋವನ್ನು ಶೇರ್ ಮಾಡಿ, ಸೊ that ಅವರು ಒಂದು ಕೆಲಸ ಅನ್ನೋದು ಮಾಡಲಿ ಮತ್ತು ಅವ್ರಿಗೂ ಒಂದು ಸ್ವಲ್ಪ ಹೆಲ್ಪ್ ಅನ್ನೋದು ಆಗತ್ತೆ ನಿಮ್ಮ ಕಡೆಯಿಂದ, ಓಕೆನಾ? ಅಪ್ಲೈ ಮಾಡೋದು ಹೇಳೋದ್ನಲ್ಲ, ನಾನು ಆ ವೆಬ್ಸೈಟ್ ಕೊಟ್ಟಿದ್ದೀನಿ ನೋಡಿ, ಇಲ್ಲಿ ಇನ್ನೂ ಲಿಂಕ್ ಆಗಿ ಬರ್ತಾ ಇದೆಯಲ್ಲ. ಸೊ ಆ ಲಿಂಕ್ ನೀವು ಗೂಗಲಲ್ಲಿ ಟೈಪ್ ಮಾಡಿದ್ರೆ ನಿಮಗೆ ಫಾರ್ಮ್ ಫಿಲ್ ಮಾಡಿ ನೀವು ಡಾಕ್ಯುಮೆಂಟ್ಸ್ ಕೊಡಬೇಕಾಗತ್ತೆ. ಸೊ ಯಾವ್ಯಾವ ಡಾಕ್ಯುಮೆಂಟ್ಸ್ ಅಂದರೆ ಬೇಸಿಕ್ ಡಾಕ್ಯುಮೆಂಟ್ಸ್ ನಾನು ಹೇಳ್ತೀನಿ, ಇನ್ನೇನಾದರೂ ನೆಸೆಸಿಟಿ ಇದ್ದರೆ ಅಲ್ಲಿ ನಿಮಗೆ ಹೈಲೈಟ್ ಮಾಡುತ್ತೆ. ಸೊ ಬೇಸಿಕ್ ಏನಪ್ಪ ಡಾಕ್ಯುಮೆಂಟ್ಸ್ ಅಂದರೆ ಬರ್ತ್ ಸರ್ಟಿಫಿಕೇಟು, ಅದು ಏಜ್ ಪ್ರೂಫಿಗೆ ಬೇಕು, ಅಥವಾ ನಿಮ್ಮ SLC marks ಕಾರ್ಡಲ್ಲಿ ನಿಮ್ಗೆ ಯಾವುದಾದ್ರು ಕರೆಕ್ಟಾಗಿರೋ ಬರ್ತ್ ಸರ್ಟಿಫಿಕೇಟ್ ಇದ್ದರೆ, ಬರ್ತ್ ಡೇಟ್ ಇದ್ದರೆ ಅದು SLC marks card ಕೊಡಬೇಕಾಗತ್ತೆ. ಮತ್ತು ಅಡ್ರೆಸ್ ಪ್ರೂಫ್ಗೆ ಅಂತ ನೀವು ಒಂದು ಆಧಾರ್ ಕಾರ್ಡ್ ತೊಗೊಂಡು ಹೋಗ್ಬೇಕಾಗತ್ತೆ. ಇವಾಗ ಯಾವುದೇ ಕೆಲಸಕ್ಕಾದರೂ ಆಧಾರ್ ಕಾರ್ಡ್ ಬೇಕು.
ಅದು ಮತ್ತು ಕ್ಯಾಸ್ಟ್ ಸರ್ಟಿಫಿಕೇಟು ತೊಗೊಂಡು ಹೋಗಬೇಕಾಗತ್ತೆ, ಓಕೆನಾ? ಸೊ ಇದಿಷ್ಟು ಮೇಯ್ನ್ ಡಾಕ್ಯುಮೆಂಟ್ಸ್ ಬೇಕಾಗಿರೋದು, ಅಪ್ಲೈ ಮಾಡಿ. ಸೊ ಲಾಸ್ಟ್ ಡೇಟ್ ಬಂದು ಹೇಳೋದಲ್ಲ 10th October ತನಕ ಇನ್ನೂ ಒಂದು ತಿಂಗಳು ಟೈಮ್ ಇದೆ. ಸೊ ಹಾಗೆ ಅಪ್ಲೋಡ್ ಮಾಡಿ, ಓಕೆನಾ? ಯಾರ್ಯಾರು ಕೋಲಾರ, ಮಂಗಳೂರು, ಪುತ್ತೂರು, ಸುಳ್ಯ, ವಿಟ್ಲ ಮತ್ತು ಬಂಟ್ವಾಳ ತಾಲೂಕಲ್ಲಿದ್ದೀರಾ ಅಂಥವ್ರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಯಾರ್ಯಾರ ನೋಡಿದ್ದೀರಾ ಅಂಥವ್ರು ಯಾರ್ಯಾರು ಹೆಲ್ಪ್ ಮಾಡೋದಿದ್ರೆ ಅಂಥವ್ರಿಗೆ ವಿಡಿಯೋನ ಶೇರ್ ಮಾಡಿ. ಸೊ ಅವ್ರು ಯಾರು SLC ಮತ್ತು PUC pass ಆಗಿದ್ದರೆ ಅವ್ರಿಗೂ ಒಂದು ಸ್ವಲ್ಪ ಹೆಲ್ಪ್ ಅನ್ನೋದು ಆಗಲಿ, ಓಕೆನಾ? ಸೊ ಇವತ್ತಿನ ನಮ್ಮ ವಿಡಿಯೋ ಇದೇ ಆಗಿತ್ತು. ನನಗೆ ಜಾಬ್ ವೇಕೆನ್ಸಿ ಬಗ್ಗೆ ಹೇಳೋಣ ಅಂತ ನಾನು ಒಂದು ವಿಡಿಯೋ ಮಾಡಿದ್ದೀನಿ, ಪುಟ್ಟು ವಿಡಿಯೋ ಮಾಡಿದ್ದೀನಿ. ನಿಮ್ಗೆ ಇಷ್ಟವಾಗಿದೆ ಅಂತ ಅನಿಸಿದ್ರೆ ನೀವು ಒಂದು ಲೈಕ್ ಬಟನನ್ನು ಕೊಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋನ ಕಂಪ್ಲೀಟ್ ಪೂರ್ತಿ ನೋಡಿ, ಓಕೆನಾ? So thank you so much. Next ವಿಡಿಯೋದಲ್ಲಿ ನೋಡೋಣ.